ನಮಸ್ಕಾರಪ್ಪ ಎಲ್ಲ ಮಂದಿಗ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೀನಿ. ಇವತ್ತು ನಾವು ಹುಬ್ಬಳ್ಳಿಯ ಮಾರುತಿ ನಗರ ಬಿಡ್ನಾಳದಲ್ಲಿ ಇದ್ದೀವಿ. ಗಣಪತಿಯ ಒಂದು ವಿಸರ್ಜನಾ ಕಾರ್ಯಕ್ರಮದ ವಿಡಿಯೋ ನಿಮ್ಗೆ ತೋರ್ಸಾಕತ್ತೀನಿ ದೋಸ್ತರ. ಹೇಳ್ಬೇಕ್ರಿಪ್ಪ ಅಂತಂದ್ರೆ ಇದು ಒಂದು ಎರಡು ವಾರದ ಹಿಂದೆ ಇರುವಂಥ ವಿಡಿಯೋ. ನಾವು ಕೆಲಸದ ಒತ್ತಡದಿಂದ ವಿಡಿಯೋ ಎಡಿಟ್ ಮಾಡಿ ಹಾಕಕ್ಕಾಗಿದ್ದಿಲ್ಲ, ಕ್ಷಮೆ ಇರಲಿ ದೋಸ್ತರ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ, ಅದೇ ರೀತಿ ಶೇರ್ ಮಾಡ್ಕೊತೀರಿ, ಸಬ್ಸ್ಕ್ರೈಬ್ ಮಾಡ್ಕೊತೀರಿ ದೋಸ್ತರ. ಇದು ನೋಡ್ರಿಪ್ಪ ನಮ್ಮ ಮಾರುತಿ ನಗರದ ಏರಿಯಾದ ಒಂದು ಗಣಪತಿಯ ಡಿ ಜೆ ನೋಡಾಕತ್ತೀರಿ. ಪೂರ್ತಿ ವಿಡಿಯೋ ನೋಡ್ರಿ, ಅದೇ ರೀತಿ ಲೈಕ್ ಮಾಡ್ಕೊಂತೀರಿ, ಶೇರ್ ಮಾಡ್ಕೊಂತೀರಿ ದೋಸ್ತರ. ನೋಡ್ರಿಪ್ಪ, ಕೆಲಸದ ಒತ್ತಡದಿಂದ ಡಿ ಜೆಯಲ್ಲಿ ಜಾಸ್ತಿ ಪಾಲ್ಗೊಳಕ್ ಆಗಲಿಲ್ಲ. ಫಾರ್ಟಿ ಫೈವ್ ಮಿನಿಟ್ಸ್ ಮಾತ್ರ ಪಾಲ್ಗೊಳಕಾತ. ನಾವು ಗಣಪತಿಯ ವಿಸರ್ಜನಾ ಕಾರ್ಯಕ್ರಮನ ಬಹಳ ಚೆನ್ನಾಗಿ ವಿಡಿಯೋ ಮಾಡಿದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ, ಬಹಳ ಖುಷಿ ಕೊಡುತ್ತೆ, ಸಂತೋಷ ಕೊಡುತ್ತೆ. Thank you, thank you. ಪೂರ್ತಿ ವಿಡಿಯೋ ನೋಡ್ರಿ. बोलो श्री गजानन महाराज के, बोलो श्री लंबोदर महाराज के.
ಅಣ್ಣ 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 ನೀವು ಒಳ್ರಿ ಅಣ್ಣ, ಒಳ್ರಿ ಅಣ್ಣ, ಈಗ ಒಳ್ಳೆ ಅಣ್ಣ.
ಕೈ ಹಿಡಿಬೇಡ.
ಏ ಅಣ್ಣ ಹಿಡ್ಕೋರಿ ಅಣ್ಣ, ಫಸ್ಟ್ ಹಿಡ್ಕೋರಿ ಗಟ್ಟಿ.
ಸೈಡ್ಗೆ ಹಿಡ್ಕೋರಿ, ಆ ಸೈಡ್ ಹಿಡ್ಕೋರಿ.
ಸಣ್ಣ ಗಣಪತಿ ತೊಂಬರ್ರಿ.
ಏ ಸಣ್ಣ ಗಣಪತಿ.
ಏ ಮುಂತವ್ರಿ ಮುಂತವ್ರಿ. ಏ ಏ ಗಣಪತಿ ತೊಂಬ.
ಗಣಪತಿ ಇಲ್ಲೇ ಕುಂತ ಒಬ್ಬ. ಏ ನಮ್ ಗವ, ಏ ನಮ್ ಗಣಪತಿ ಕಣ್ಣೀರ್ ಹಾಕತ್ತಲ್ಲ.
ಏ ಇಶಾಲ ಅಲ್ಲಿಗತ್ಲೆ ಇಲ್ಲ ಅಲ್ಲಿ. ಈಗ ಅಲ್ಲಿ ನಿಂತಾರಲ್ಲ ಅಲ್ಲಿಗ ಇಲ್ಲ ಇಲ್ಲಿ ಅಷ್ಟೇ ಇಲ್ಲಿ ಅಷ್ಟ ಕಟ್ಟಿ ಇಡಕೈತಿ. ಕುಲ್ಲ ಐತಿ ಇಲ್ಲಿ, ಅಲ್ಲಿ ಗಟ್ಟಿ ಐತಿ ನೋಡಲ್ಲಿ. ಹಂಗಿಲ್ಲ
ವಾಪಸ್ ಹೋಗಂಗಿಲ್ರಿ ಇಲ್ಲಿ.
ಅಲ್ಲಿ ನಿಂದ್ರಾಗ ಆಗ್ತೈತಿ ನೋಡ. ಏ ಶಿವ ಎಲ್ಲಂಡ ಅಲ್ಲೇ ತುಳು ಐತಲ್ಲ ಕಟ್ಟಿ ಮೇಲೆ ಹೆಂಗ ಕಟ್ಟಿ ನಿಂತೈತಿ.
ಇಲ್ಲ ಇಲ್ಲ, ನೀನು ವಿಡಿಯೋ ಮಾಡಕ.
ಹಂಗಿರ್ಬೇಕು.
ಇರ್ಬೇಕಂದ್ರ ಗಣಪತಿ ಹಂಗಿರ್ಬೇಕ, ನೋಡ್ಬೇಕಾಗ್ತೈತಿ. ಬಾಳ ನಾಲ್ಕೈದು ಮಂದಿ ಗಟ್ಟಿ.
ಶಂಕರ ನೀನಿರುವೆ, ಗುರುವರ ಶಂಕರ ನೀನಿರುವೆ. ಕ್ರೋಧವ ನಾಶಿಸಿ ಜಗದೊಳು ಶಾಂತಿಯ ಬೀರಿದಿರಿ, ಗುರುವರ ಶಾಂತಿಯ ಬೀರಿದಿರಿ. ಗುರುರಾಜ ಸೀತಾರೂಢ ಸಮರ್ಥ ಬೆಳಗುವೆ ಆರತಿಯ, ಗುರುವರ ಬೆಳಗುವೆ ಆರತಿಯ. ಶರಣ ಬದಕರ ತ್ವರಿತರುಂದವ ತ್ವರಿತದಿ ನಾಶಿಸಿದೆ, ಗುರುವರ ತ್ವರಿತದಿ ನಾಶಿಸಿದೆ. ವರಪೂರತಾಪುರ ದೈವದಿಂದಲೇ ನಿರುತದಿ ವಾಸಿಸಿದೆ.
ಸರ್ವಾಂಗೆ ಸುಂದರ ಉಡುಸಿಂದೂರಾಚಿ ಕಂಠೆ ಗಳಕೆ ಮಾಳ ಮುಕ್ತ ಪರಾಚಿ. ಜಯ ದೇವ ಜಯ ದೇವ ಜಯ ಮಂಗಳ ಮೂರ್ತಿ, ದರ್ಶನ ಮಾತ್ರೆ ಮನ ಕಾಮನ ಪೂರ್ತಿ. ಜಯ ದೇವ ಜಯ ದೇವ. ರತ್ನ ಖಚಿತ ಬರ ತುಜ ಗೌರಿ ಕುವರ, ಚಂದನಾಟೆ ಓಟೆ ಕುಂಕುಮ ಕೇಸರ, ಹಿರೇ ಜಡಿತ ಮುಕುಟ ಶೋಭ ತುಬರ, ಋಣಜುಣತೆ ನೂಪುರೆ ಚರಣಿ ಕಾಗರಿಯ. ಜಯ ದೇವ ಜಯ ದೇವ ಜಯ ಮಂಗಳ ಮೂರ್ತಿ, ದರ್ಶನ ಮಾತ್ರೆ ಮನ ಕಾಮನ ಪೂರ್ತಿ. ಜಯ ದೇವ ಜಯ ದೇವ. ಲಂಬೋದರ ಪೀತಾಂಬರ ಫಣಿವರ ವಂದನ, ಸರಳ ತುಂಡ ವಕ್ರ ತುಂಡ ತ್ರಿನಯನ, ದಾಸರ ಮಾತಾ ವರ್ಪಾಯಿ ಸದನ, ಸಂಕಟಿ ಪಾವಾವಿ ನಿರ್ವಾಯಿ ರಕ್ಷಾವಿ ಸುರವರ ವಂದನ. ಜಯ ದೇವ ಜಯ ಮಂಗಳ ಮೂರ್ತಿ, ದರ್ಶನ ಕಾಮನ ಪೂರ್ತಿ. ಜಯ ದೇವ ಜಯ ದೇವ.
ಲೋಟಾಂಗಣ ವಂದಿತ ಚರಣ ಪುರಾಣ ಪಾವನ ರೂಪ. ಜಾನಕಿ ನಾಯಕಂ ರಾಮಚಂದ್ರ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಸಾಯಿ ಸಾಯಿ ರಾಮ. ಶ್ರೀ ದೇವಾಸ್ಥಾನಿ ಧರ್ಮಾನ್ಯ ಪ್ರಥಮಾನ್ಯತೆ ಹನಾಕಂ ಮಹಿಮಾನ ಸಜಂತ್ರೇತ್ರ ಪೂರ್ವೇ ರಾಜಾ ಸಂತಿ ದೇವಾಃ. ಓಂ ರಾಜಾಧಿರಾಜಾಯ ಪ್ರಸೇನಾಯಿನೆ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸమే ಕಾಮಾನ್ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣಂ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಓಂ ಸ್ವಸ್ತಿ ಸಾಮ್ರಾಜ್ಯಂ ಭೋಜ್ಯಂ ಸ್ವರಾಜ್ಯಂ ವೈರಾಜ್ಯಂ ಪರಮೇಷ್ಟಂ ರಾಜ್ಯಂ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ನೋ ದತ್ತಾತ್ರೇಯ ಪ್ರಚೋದಯಾತ್. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಆಂಜನೇಯಾಯ ವಿದ್ಮಹೇ ಮಹಾಬಲಾಯ ಸರ್ವಮೇತತ್ ಕ್ಷಮಸ್ವ. ಜಯ ಜಯ ಕರುಣಾಬ್ಧಿ ಶ್ರೀ ಪ್ರಭು ಸಾಯಿನಾಥ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ ಮಹಾರಾಜ್ ಕಿ ಜಯ. ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ ಮಹಾರಾಜ್ ಕಿ ಜಯ. ಜಯ ಜಯ ಗುರುದೇವ ದತ್ತ ಗುರುದೇವ ದತ್ತ ಗುರುದೇವ ದತ್ತ ಸಾಯಿನಾಥ ಮಹಾರಾಜ್ ಕಿ ಜಯ. ಜಯ ಮಂಗಳಂ ಜಯ ನಮಃ ಪಾರ್ವತಿ.
ಗಜಾನನ ಮಹಾರಾಜ್.
ಮೋರ್ಯಾ ರೇ ಬಪ್ಪ ಮೋರ್ಯಾ ರೇ, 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 ಮೋರ್ಯಾ ರೇ ಬಪ್ಪ ಮೋರ್ಯಾ ರೇ.
बोला श्री गजानन महाराज के,
विघ्नेश्वर महाराज के, बोलो लंबोदर महाराज के।
ದೋಸ್ತ್ರ, ನೋಡಿದ್ರಲ್ಲಪ್ಪ ನಮ್ಮ ಹುಬ್ಬಳ್ಳಿಯ ಮಾರುತಿ ನಗರ ಬಿಡ್ನಾಳದ ಒಂದು ಗಣಪತಿಯ ವಿಸರ್ಜನಾ ಕಾರ್ಯಕ್ರಮದ ವಿಡಿಯೋ ನೋಡಿದ್ರಿ. ಭಾಳ ಖುಷಿ ಆತ, ಹೆಮ್ಮೆ ಆತ. ನಾವು ಇಂಥ ಕಾರ್ಯಕ್ರಮದಲ್ಲಿ ಎಲ್ಲ ಪಾಲ್ಗೊಂತೀವಲ್ಲ, ಪಾಸಿಟಿವ್ ವೈಬ್ರೇಷನ್ ಬರುತ್ತೆ, ಅದೇ ರೀತಿ ಪಾಸಿಟಿವ್ ಅಟಿಟ್ಯೂಡ್ ಬರುತ್ತೆ, ಥಿಂಕಿಂಗ್ ಚೇಂಜ್ ಆಗುತ್ತೆ. ಶೇರ್ ಮಾಡ್ಕೊತೀರಿ, ಸಬ್ಸ್ಕ್ರೈಬ್ ಮಾಡ್ಕೊತೀರಿ. ಎಲ್ಲರಿಗೂ ಕೂಡ ಧನ್ಯವಾದ.